ಸುದ್ದಿಯ ವಿವರ. ಕೋಲಾರ ನಗರದ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡ ಸೈಯದ್ ಜಾವೀದ್ ಉರ್ಫ ಸಚಿನ್ ರವರು ರಾಜ್ಯ ವಕ್ಫ್ ಬೋರ್ಡ್ನ ನಾಮ ನಿರ್ದೇಶಕರಾಗಿ ನೇಮಕಗೊಂಡಿದ್ದು, ಅವರನ್ನು ಕೋಲಾರ ಕುತುಬ್ ಗೌರಿ ಇಂದಾದೀಯ ಭೈತುಲ್ ಮಾಲ್ ಸಂಘದ ವತಿಯಿಂದ ಅದ್ದೂರಿಯಾಗಿ ಸನ್ಮಾನ. ಅಬ್ದುಲ್ ಕಯೂಮ್ ಸಾಬ್, K M D C state director Sachin Javeed, Waqf counselling Iqbal, social worker Naveed, reporter Irfan Imran, Ashu Hidayat, Sadiq Ilahi to file Nafees Muzammil.
ನಯೋ ಬಾಪ, ಇಲ್ಲೊಂದು ಫೋಟೋ. ಇರಪ್ಪ, ಹಂಗಿರಪ್ಪ, ಹಂಗಿರಪ್ಪ, ಹಂಗಿರಪ್ಪ.
ಒಂದು ದಿವಸ ನಮ್ಮ ಹಜರತ್ ಕುತುಬ್ ಗೌರಿ ಇಮ್ದಾದಿ ಬೈತುಲ್ ಮಾಲ್ ಕಮಿಟಿ ಕಡೆಯಿಂದ ಆ, ನಾವು ಒಬ್ಬಟ್ ಕೌನ್ಸಿಲಿಂಗ್ ಆಫ್ ಕೌನ್ಸಿಲಿಂಗ್ ಆಗಿದ್ದಾರೆ ನಮ್ಮ ಸೈ ಸೈಯದ್ ಜಾವೀದ್ ಪಾಷಾ ಅವರು. ಅದಕ್ಕೆ ನಾವು ಸನ್ಮಾನ ಮಾಡಿದ್ದೀನಿ, welcome ಮಾಡಿದ್ದೀನಿ. ಅದೇ ಜೊತೆಯಲ್ಲಿ ನಮ್ಮ ಅಣ್ಣ ಕೈಮಣ್ಣ state K M D C state chairman ಹಾಕಿದ್ದಾರೆ, ಅವ್ರಿಗೆ ನಾವು ಒಂದು ಸನ್ಮಾನ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ಡೈರೆಕ್ಟರ್ ಇದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಹೆಬ್ಬಾಲ್ ಅಣ್ಣ ಅವರು ಬಂದಿದ್ದಾರೆ, ಅವರಿಗೆ ಒಂದು ಸನ್ಮಾನ ಮಾಡಿದ್ದೀನಿ. ನಾವು ಎರಡು ಮಾ ಎರಡು ಮಾತಾಡಿ ಅವಕ ಜಾವೀದ್ ಮಾತಾಡಿ ಸ್ವಲ್ಪ.
ಗಾಂಧಿ ಬೈತುಲ್ ಮಾಲ್ ಕಮಿಟಿಯಿಂದ ನನಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೆಲ್ಲ ಆಭಾರಿಯಾಗಿದ್ದೀನಿ. ನಮ್ಮ ದೊಡ್ಡವರು, ನಮ್ಮ ಗುರುಗಳಾದಂಥ ಅಬ್ದುಲ್ ಕಯೂಮ್ ಸಾಹೇಬರು, ಅವರ ನೇತೃತ್ವದಲ್ಲಿ ನನಗೆ ಇವತ್ತು ಮತ್ತು ನಜೀರ್ ಅಹಮದ್ ಸಾಹೇಬರು, ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬರು, ಪುತ್ತೂರು ಮಂಜಣ್ಣ ಅವರು, ಅನಿಲ್ ಅವ್ರನ್ನವರಿಂದ ಕರ್ನಾಟಕ ರಾಜ್ಯ ವಕ್ಫ್ ಕೌನ್ಸಿಲ್ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರದಿಂದ. ನನಗೆ ನಿಮಗೆ ಇವ್ರು ಮಾಡಿರೋದಕ್ಕೆ ನಾನು ಇವ್ರಿಗೆ ಆಭಾರಿಯಾಗಿದ್ದೀನಿ. ವೈಖರಿ ಅಂದರೆ ಸರ್ಕಾರದಿಂದ ಆದೇಶ ಆದಮೇಲೆ ಇವಾಗ ಸೋಮವಾರ ದಿನ ಹೋಗ್ತಾ ಇದೀವಿ ರಿಪೋರ್ಟಿಂಗ್ ಮಾಡ್ಕೊಳ್ಳೋಕ್ಕೆ. ಅದರಲ್ಲಿ ಹೆಲ್ತ್ ಇಶ್ಯೂಸ್ಗೆ, ಕಿಡ್ನಿ, ಹಾರ್ಟು, ಕ್ಯಾನ್ಸರ್ ಇಂಥ ಸುಮಾರು ಕೆಲಸಗಳಿಗೆ ಆರೋಗ್ಯ ಇದ್ದಿದ್ದಾರಲ್ಲ ಅವ್ರಿಗೆಲ್ಲರಿಗೂ ಅವ್ರಿಗೆ ಸಹಾಯದಾನ ಮಾಡೋದಾಗ್ಬೋದು, ಆಸ್ಪತ್ರೆಯಿಂದ ಏನೇನು ಇದ್ದಿದೆ ಅದು ನಮ್ಮ ಸರ್ ಇದರಿಂದ ಕಮಿಟಿಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡಿಸ್ಕೊಡ್ಬೇಕು.
ತಬ್ರೇಜ್ದವರು.
आज बहुत ही खुशी का दिन है कि हमारे कोलार के एक जवान साल लीडर सैयद जावेद, जिनको सचिन के नाम से कोलार बहुत खूब जानता है, इन्हें अब्दुल क़य्यूम साहब की क़यादत में और नसीर अहमद साहब, ज़मीर अहमद साहब, मुकामी एम एल ए कोत्तूर मंजुनाथ और अनिल कुमार की सरपरस्ती में एक स्टेट लेवल लीडर बनने का मौका मिला और वक्फ काउंसिल जहाँ से बीमारों को बहुत सारा इमदाद दिला सकती और बहुत सारा काम कोलार की नुमाइंदगी करके कोलार के गरीबों को, कोलार के बीमारों को बहुत सारा काम कर सकती, एक मौका मिला है। इस मौके का फ़ायदा उठाते हुए इसी को, ये वक्फ काउंसिल को ज़रिया बना के स्टेट लेवल में नाम कमाने की कोशिश करें, हमारी सब दुआ है। आज कुतुब इमदादी कुतुब गौरी इंदादीय भैतुल माल की तरफ से जो इज़्ज़त अफजाई की गई है, इन नौजवानों का जोश ऐसे ही बरकरार रखें और सचिन को इसी तरह तरक्की मिलती रहे और इन भाइयों का साथ ऐसे ही सदा मिलता रहे। इस चंद बातों के साथ मैं।